ಹಡೇಕರ್ ಮಂಜಪ್ಪ, ಪೂರ್ಣಮೇಧ ನಾರಾಯಣ, ಪಿಸಿ ರೇಣು. ಕರುನಾಡ ತಾಯಿ ಸದಾ ಚಿನ್ಮಯಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಎಲ್ಲ ತಂಡಗಳಿಗೆ ಕಾರ್ಯಕ್ರಮ ನಡೆಯುತ್ತೆ. ದಯವಿಟ್ಟು ಆ ಶಾಲೆಯ ಶಿಕ್ಷಕರು ಮತ್ತು ಒಬ್ಬರು ವಿದ್ಯಾರ್ಥಿಯನ್ನ ಕರ್ಕೊಂಡ್ಬರ್ಬೇಕಂತ ನಾನು ಕಳಕಳಿ ಮನವಿ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಆರು ನಮ್ಮ ಪೊಲೀಸ್ ತುಕಡಿಗಳು ಸಿದ್ಧರಿರ್ಬೇಕಿಲ್ಲಿ. ತಂಡದ ನಾಯಕರು, ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯವರು, ಆನೇಕಲ್ ಉಪ
ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಏನೋ. ಈ ಒಂದು ಚಿಕ್ಕ ವಯಸ್ಸಿಗೆ ಇವತ್ತು ಜಿಲ್ಲಾ ಮಟ್ಟದ್ದು ಪ್ರಶಸ್ತಿ ಗುರುತಿಸಿ ನನಗೆ ಈ ಒಂದು ಸನ್ಮಾನ ಮಾಡಿದ್ದಾರೆ, ಒಂದು ಪ್ರಶಸ್ತಿ ಘೋಷಣೆ ಮಾಡಿದ್ದಾರೆ. ಜಿಲ್ಲಾಡಳಿತಕ್ಕೆ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೆ ಈ ಒಂದು ಪ್ರಶಸ್ತಿನ ನಮ್ಮ ಯುವ ರೈತರಿಗೆ ಅರ್ಪಿಸ್ತೇನೆ. ಯಾಕಂದರೆ ಈ ಒಂದು ಚಿಕ್ಕ ವಯಸ್ಸಿಗೆ ಈ ಮಟ್ಟಕ್ಕೆ ನಮ್ಮನ್ನು ಗುರುತಿಸಿ ಬೆಳೆಸಿರ್ತಕ್ಕಂಥದ್ದು ನಮ್ಮ ರಾಜ್ಯದ ಯುವ ರೈತರು. ಸೊ ಆ ದೃಷ್ಟಿಯಿಂದ ನಾನು ಯಾವುದೇ ಒಂದು ಕಾರ್ಯಕ್ರಮಗಳನ್ನು, ತಮ್ಗೆ ಗೊತ್ತಿರ್ಬೋದು, ಅನೇಕ ಕಾರ್ಯಕ್ರಮಗಳು ಘಾಟಿ ಸುಬ್ರಹ್ಮಣ್ಯದಲ್ಲಿ ಉಚಿತವಾಗಿ ಹುಲ್ಲು ಕೊಡೋದು, ನೀರು ಕೊಡೋದು, ಆಮೇಲೆ ತಿಂಡಿ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಹಾಗೆ ಹಳ್ಳಿಕಾರ್ ಫ್ಯಾಷನ್ ಶೋ ಅಂತ ಕಾರ್ಯಕ್ರಮಗಳು, ಹಾಗೆ ರೈತರ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು, ಅನೇಕ ಶಾಲೆಗಳಲ್ಲಿ ಸರ್ಕಾರಿ ಶಾಲೆ ಮಕ್ಕಳನ್ನ ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು, ಅನೇಕ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ತಾ ಬರ್ತಾ ಇದ್ದೀವಿ. ಅದೆಲ್ಲ ನಮ್ಮ ರಾಜ್ಯದ ಯುವ ರೈತರು ಆಚೆ ಬರಲಿ, ರೈತರಿಗೂ ಗುರುತಿಸ್ಕೊಳ್ಳಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಈ ರಾಜ್ಯದಲ್ಲಿ ಒಂದು ಒಳ್ಳೆಯ ಒಂದು ರೈತರಿಗೊಂದು ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಯಾಕಂದರೆ ಭಾಷಣಗಳಲ್ಲಿ ಎಲ್ಲ ದೇಶದ ಬೆನ್ನೆಲುಬು ರೈತ ರೈತ ಅನ್ಕೊತಾರೆ. ಸೊ ರೈತರಿಗೋಸ್ಕರ ಕಾರ್ಯಕ್ರಮಗಳು ಹೆಚ್ಚಿಗೆ ರೂಪಿಸಿದಾಗ, ಇಂಥ ಒಂದು ಸನ್ನಿವೇಶಗಳು ನಮ್ಮಂಥವ್ರು ಕರೆಸಿ ಇಂಥ ಒಂದು ಗೌರವವನ್ನು ಕೊಟ್ಟಾಗ ನಮಗೆಲ್ಲೋ ಒಂದು ಕಡೆ ಹುಮ್ಮಸ್ಸಾಗುತ್ತೆ. ಇನ್ನೂ ಹೆಚ್ಚಿಗೆ ಕಾರ್ಯಕ್ರಮಗಳು ರೂಪಿಸ್ಬೇಕು ಅನ್ನೋದು ನಮ್ಗೆ ಆಸೆ ಆಗುತ್ತೆ. ಯಾಕಂದರೆ ಮುಂದಿನ ತಿಂಗಳಲ್ಲೇ ಘಾಟಿ ಸುಬ್ರಹ್ಮಣ್ಯದಲ್ಲಿ ದನ ಜಾತ್ರೆ ಇದೆ. ಸುಮಾರು 3-4 ವರ್ಷಗಳಿಂದ ನಾವು ಅಲ್ಲಿ ಕೊಡ್ಕೊಂಡು ಬರ್ತಾ ಇದ್ದೀವಿ ಉಚಿತವಾಗಿ ಹುಲ್ಲು, ನೀರು. ಯಾಕಂದರೆ ಬೇರೆ ಜಿಲ್ಲೆ, ಬೇರೆ ತಾಲೂಕುಗಳು, ಅನೇಕ ಪಕ್ಕದ ರಾಜ್ಯಗಳಿಂದ ಬರ್ತಾರೆ. ಅಂಥ ರೈತರಿಗೆ ನಾವು ಅವರಿಗೆ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಲ್ಲ, ಮೂಲಭೂತ ಸೌಕರ್ಯಗಳು ಕೊಡ್ತೀವಲ್ಲ, ಆ ಮಟ್ಟಕ್ಕೆ ಇವತ್ತು ನನ್ನ ಕೆಲಸಗಳನ್ನು ನೋಡಿ ನಮ್ಮ ಜಿಲ್ಲಾಡಳಿತ ಈ ಒಂದು ಪ್ರಶಸ್ತಿ ಕೊಟ್ಟಿದೆ. ನಾನು ಕೃತಜ್ಞತೆಗಳು ಹೇಳ್ತೀನಿ. ಈ ಒಂದು ಪ್ರಶಸ್ತಿ ರಾಜ್ಯದ ಯುವ ರೈತರಿಗೆ ಅರ್ಪಿಸ್ತೇನೆ.